Thank you ಎಲ್ಲರಿಗೂ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಮನಿ ಬರುತ್ತೆ ಅಂತ. ಇದರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಯಿತು. ಎಷ್ಟೋ ಜನ ಅವ್ರು ಚೆನ್ನಾಗಿರಲಿ ಅಂತ ಹೇಳಿದ್ದೀರಾ, ನಾವು ಚೆನ್ನಾಗಿರಲಿ ಅಂದ್ಕೊಂಡು ಅವ್ರು ಎಲ್ಲರಿಗೂ ಚೆನ್ನಾಗಿ, ನೀವು ಚೆನ್ನಾಗಿರಿ, ನಿಮಗೂ ಒಳ್ಳೇದಾಗಲಿ.
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿ?
ಸ್ನೇಹಿತರೆ, ತುಂಬ ಧನ್ಯವಾದ ನಿಮಗೆ ಸ್ನೇಹಿತರೆ. ತುಂಬ ಉದಾರವಾಗಿ ನಮ್ಮ ಲಾಕಪ್ ಡೆತ್ ರವಿ ಅವರು, ನೀವು ನೋಡಿದ್ದೀರಾ Kalamadhyama YouTube ಚಾನಲಲ್ಲಿ ಸಂದರ್ಶನ ಈಗ ಬರೀ 2-3 ದಿವಸದಿಂದ ಮಾತ್ರ ನೋಡಿದಿರಿ ಸ್ನೇಹಿತರೆ.
ನಮಸ್ಕಾರ ಎಲ್ಲರಿಗೂ.
ಅವ್ರ ಕಷ್ಟ ಎಲ್ಲ ತೋಡ್ಕೊಂಡ್ರು, ಏನೇನು ಸಮಸ್ಯೆ ಆಗಿದೆ, ಆರ್ಥಿಕವಾಗಿ ಏನೇನು ತೊಂದರೆ ಆಯಿತು, Lockup death cinema fight scene shoot ಮಾಡಬೇಕಾದ್ರೆ MG ರೋಡಲ್ಲಿ ಆ bus BMTC double decker bus ಮೇಲೆ ಬೈಕ್ ಹಾರಿಸಿ ಹೇಗೆ ಅವರು ದುರಂತಕ್ಕೆ ಒಳಗಾದರು ಅಂತ ಅನ್ನೋದನ್ನೆಲ್ಲ ಬಿಚ್ಚಿಟ್ರು. ಹೇಗೆ ಅವ್ರಿಗೆ ಅನೇಕರು ಹಣ ಕೊಡದೆ ಅವರನ್ನು ಈ ರೀತಿ ಮಾಡಿದ್ದಾರೆ ಅಂತೆಲ್ಲ ಹೇಳಿದ್ರು. ಅದು ಬೇರೆ ವಿಚಾರ, ಬೇರೆ ಯಾರು ಅವ್ರಿಗೆ ಹಣ ಕೊಡಲಿಲ್ವೋ ಅಥವಾ ಕೊಟ್ಟರೋ ಇನ್ನೊಂದು ಸೆಕೆಂಡ್ರಿ ಅದು ಸ್ನೇಹಿತರೆ. ಅದು ಎಲ್ಲಕ್ಕಿಂತಲೂ ಭಾಳ ಮುಖ್ಯವಾಗಿ ನೀವು ಎಂಥ ದೊಡ್ಡ ಮನಸ್ಸಿನವರು ಕಲಾಮಾಧ್ಯಮದ ವೀಕ್ಷಕರು ಅಂತಂದರೆ, ಕನ್ನಡಿಗರು ಎಂಥ ದೊಡ್ಡ ಮನಸ್ಸಿನವರು ಅಂತಂದರೆ, ಅವರ ಖಾತೆಗೆ ಈ 2-3 ದಿವಸಗಳಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಆರ್ಥಿಕ ಸಹಾಯ, ಹಣ ಸಹಾಯ ಮಾಡಿದ್ದೀರಿ. ನೋಡಿ, ಇವರು ಸುಷ್ಮಾ, ನಮ್ಮ ರವಿ ಸರ್ ಮಗಳು, ದೊಡ್ಡ ಮಗಳು. ಎಲ್ಲರೂ ಅವ್ರ ಹತ್ರ, ರವಿ ಅವ್ರ ಹತ್ರ ಫೋನ್ಪೇ ಇಲ್ಲ, ಅಂದರೆ UPI ಇಲ್ಲ ಅವ್ರ ಹತ್ರ. ಆದರೆ ಸುಷ್ಮಾ ಅವ್ರದ್ದೇ ಕೊಟ್ಟಿದ್ರು UPI ಅವ್ರ ಮಗಳದ್ದು. ಅವ್ರನ್ನೇ ಕೇಳೋಣ ಎಷ್ಟು ಬಂದಿದೆ ಅಂತ. ಸುಷ್ಮಾ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದಮ್ಮ. ಎಷ್ಟು ಬಂತು ಅಮ್ಮ ಈಗ?
68,300 ಬಂದಿದೆ.
68 ಟಿಲ್ ಡೇಟ್.
ಹ್ಞೂ,
ಸೊ 68,300 ರೂಪಾಯಿ ಬಂದಿದೆ.
ಅದು ಫೋನ್ ಬ್ರೇಕ್ ಆಗಿದೆ
ಕೆಲವು ಫೇಲ್ ಆಗ್ತಿದ್ದಾವೆ, ಬಟ್ ಫೇಲ್ ಆಗ್ತಿದ್ದಾವೆ, ಅವು ಕೂಡ ಅವ್ರು ಮತ್ತೆ ರೀಟ್ರೈ ಮಾಡಲಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು.
ತುಂಬ ಫೇಲ್ ಆಗಿದೆ ಸರ್.
ಸರ್ ಒಳ್ಳೇದಾಗಲಿ ನಿಮಗೆ ಸರ್.
ಸರ್. ನಮಸ್ಕಾರ ಸರ್, ನಿಮ್ಮಿಂದ ನಮಗೂ ಒಂದು ಒಳ್ಳೇದಾಗ್ತಾ ಇದೆ.
ನಮ್ಮಿಂದಲ್ಲ, ದೇವರಿದ್ದಾನೆ, ಕನ್ನಡಿಗರಿದ್ದಾರೆ.
ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ಅಮ್ಮ ಅಪ್ಪ ಅಂದಿರು ಎಲ್ಲರೂ ನನಗೆ ಸಹಾಯ ಮಾಡ್ತಾ ಇದ್ದೀರಾ, ತುಂಬ ಸಂತೋಷ. ಎಲ್ಲರಿಗೂ ನಮಸ್ಕಾರ. ನಿಮ್ಮಿಂದ ನಾನು ಬಾಳಬೇಕು, ನನಗೆ ದಾರಿ ಕೊಡಿ.
ಈಗ ನೋಡಿ, ನಿಮಗೆ ಸಿನಿಮಾದ 50,000 ಪೇಮೆಂಟ್ ಬಂದಿಲ್ಲ ಅಂತ ಅಂತಿದ್ರೆ ಈಗ ಹತ್ತತ್ರ 70,000 ರೂಪಾಯಿ ಬಂದಿದೆ. ಏನು ಮಾಡ್ತೀರಿ ಈಗ ಹಣನ?
ಒಂದು ಆಟೋ ತಗೋಬೇಕು ಅಂತಿದ್ದೆ, ಸ್ವಲ್ಪ ಜಾಸ್ತಿ ಅಮೌಂಟ್ ಆದರೆ ಈಗ ಅಮೌಂಟಿಗೆ ಬರೋದಿಲ್ಲ ಅದು.
ಹ್ಞೂ ಹ್ಞೂ
ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ, ಇನ್ನೂ ಏನಾದ್ರು ದೇವರು ಅಣ್ಣ ತಮ್ಮ ಅಕ್ಕ ತಂಗಿ ಅಪ್ಪ ಅಮ್ಮ ಯಾರಾದರೂ ಸಹಾಯ ಮಾಡೋರು ಮಾಡಿದ್ರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡು ಒಂದು ಆಟೋ ತಗೊಂಡು ಏನೋ ನನ್ನ ಕೈಯಲ್ಲಿ ಆದಷ್ಟು ಟೈಮಿಂಗು ಬೆಳಕಲ್ಲಿ ನನ್ನ ಕೈಯಲ್ಲಿ ಆದಷ್ಟು ಟೈಮಿಂಗು ಮಾಡಿಕೊಂಡು ಮನೆಗೆ ಬರೋಣ ಅಂತಿದ್ದೀನಿ.
ಹ್ಞೂ ಅದನ್ನು ಕೂತ್ಕೊಂಡು ತಿಂದ್ಬಿಡ್ತೀನಿ ಅಂತ ಹೇಳ್ತಾ ಇಲ್ಲ ನೀವು?
ಇಲ್ಲ, ನಮಗೆ ಬೇಡ. ದೇವ್ರು ನನಗೆ ನೋಡಿ, ಜನಗಳ ದೇವರು ಜನಗಳಾಗಿ ಬಂದು ನನಗೆ ಸಹಾಯ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಈ ಥರ ಆಗೋಗ್ಬಿಟ್ಟಿದ್ದಾರೆ, ಇವ್ರಿಗೆ ದಾರಿ ಮಾಡಬೇಕು, ಏನೋ ನಮ್ಮ ಕೈಯಲ್ಲಾಗಿದ್ದು. ನಾನು ಯಾವುದು ತಪ್ಪಾಗಿ ಮಾತಾಡ್ತಾ ಇಲ್ಲ, ಅವ್ರ ಕೈಯಲ್ಲಿ ಇದ್ದಿದ್ದನ್ನು ನನಗೆ ಕಳಿಸ್ಕೊಡ್ತಾ ಇದ್ದಾರೆ. ಅದು ತುಂಬ ಸಂತೋಷವಾಗಿ ನಾನು ಸ್ವೀಕರಿಸ್ತಾ ಇದ್ದೀನಿ. ನನ್ನ ಮಗಳು ಫೋನಿಗೆ ಬರುತ್ತೆ, ಮಗಳು ಓದಿದ್ದಾರೆ, ಅವ್ರಿಗೆ ಚೆನ್ನಾಗಿ ಗೊತ್ತು ಎಷ್ಟು ಏನು ಎತ್ತ. ಯಾಕಂದ್ರೆ ನಾವು 8ನೇ ಕ್ಲಾಸ್ ಓದಿದ್ದೀವಿ, ನಮಗೆ ಜಾಸ್ತಿ ಲೆಕ್ಕಾಚಾರ ಬರೋಲ್ಲ. ನನ್ನ ಮಗಳು ಕರೆಕ್ಟಾಗಿ ಎಲ್ಲ ಆನ್ಸರ್ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ.
ನೀವು ಎಷ್ಟು ಮಕ್ಕಳು ಸರ್ ಸರ್ಗೆ?
ನಾವು 3 ಜನ, ನಮ್ಮ ಅಣ್ಣ, ನಾನು, ನನ್ನ ತಂಗಿ, 3 ಜನ.
ಹ್ಞೂ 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 ತಾವೇನು ಮಾಡ್ತೀರಿ ಈಗ?
ನಾನು ಸದ್ಯಕ್ಕೆ ಏನು ಮಾಡ್ತಾಯಿಲ್ಲ, ಈಗ ಪಾಪು ಆಗಿರೋದ್ರಿಂದ ಏನು ಮಾಡ್ತಾಯಿಲ್ಲ.
ಮಗು ಇದೆ. ಹ್ಞೂ ಹ್ಞೂ ನಿಮ್ಮ ತಂದೆಗೆ ಭಾಳ ಕಷ್ಟ ಆಗಿದೆ ಲೈಫ್ ನೋಡಿ.
ತುಂಬಾ ಸರ್.
ಹ್ಞೂ ನೀವು ದೊಡ್ಡವರಾ?
ನಮ್ಮ ಅಣ್ಣ ಇದ್ದಾನೆ, ನಾನು ಎರಡನೇವಳು, ನನ್ನ ತಂಗಿ ಒಬ್ಬರಿದ್ದಾರೆ.
ಹ್ಞೂ ಹ್ಞೂ ಓಕೆ. ಈಗ ನಿಮ್ಮ ಖಾತೆಗೆ ಹಣ ಬಂದಿದೆಯಲ್ಲ ತುಂಬ?
ಹಾಂ, ಬರ್ತಾ ಇದೆ ಸರ್, ಬರ್ತಾ ಇದೆ.
ಓಕೆ. ಸೊ ಅದನ್ನು ಸೇಫಾಗಿ ಇಟ್ಕೊಂಡು ಅವ್ರಿಗೆ.
ಖಂಡಿತ ಸರ್. ಅವ್ರಿಗೊಂದು ಆಟೋ ಕೊಡಿಸ್ಬೇಕು ಅನ್ನೋದೇ ನಂದು ಇದ್ದಿದ್ದು.
ಹ್ಞೂ.
ಸೊ ಅವ್ರಿಗೊಂದು ಆಟೋ ಕೊಡಿಸಿದ್ರೆ ಅಥವಾ ನೋಡ್ತೀನಿ ಇನ್ನೊಂದು ವಾರ, ಈ ವಾರ ಫುಲ್ ನೋಡ್ತೀನಿ ಟೋಟಲ್ ಎಷ್ಟು ಕಲೆಕ್ಟ್ ಆಗುತ್ತೆ, ಅದ್ರ ಜೊತೆಗೆ ನಾವೇನು ಮಾಡ್ಬೋದು ಸೇರಿಸಿ ಒಂದು ಆಟೋ ಕೊಡಿಸಿದ್ರೆ ಅವ್ರದ್ದೊಂದು ಜೀವನ ನಡೆಯುತ್ತೆ ಸರ್.
ವಾವ್. ಅಪ್ಪ, ನೀನು ನನ್ನ ಹೆತ್ತೆ, ನನ್ನ ಮದುವೆ ಮಾಡ್ಕೊಂಡೆ, ಆಚೆ ಹೋಗು ಅಂತ ಹೇಳೇ ಇಲ್ಲ ನೋಡಿ ನೀವು.
ಹಂಗೆ ಹೇಳೋಕ್ಕಾಗತ್ತೆ ಸರ್? ನಾವು ತಪ್ಪು ಮಾಡಿದಾಗ, ನಾವು ಕಷ್ಟದಲ್ಲಿದ್ದಾಗ ಅವ್ರು ನಮ್ಮ ಕೈ ಬಿಟ್ಟಿಲ್ಲ. ಅವರು ಎಷ್ಟೋ ದಿನ ಸರ್ ಬಾಡಿಗೆ ಆಟೋ ತೊಗೊಂಡು ಓಡಿಸಿ ಓಡಿಸಿ ನಮ್ಮನ್ನು ಸಾಕಿದ್ದಾರೆ. ನಾನು ಹಂಗೆ ಹೇಳೋಕ್ಕಾಗಲ್ಲ ಸರ್. ನಮ್ಮ ಖರ್ಚಿಗೆ ಅದಕ್ಕೆ ಇದಕ್ಕೆ ಸ್ಕೂಲು ಕಾಲೇಜು ಅಂದರೆ ನಮ್ಮ ತಾಯಿ ತುಂಬ ನೋಡಿದ್ದಾರೆ. ಅವರು ಅವಾಗ ಹೂ ಕಟ್ಟಿ ನಮ್ಮನ್ನು ಸಾಕಿರೋದು. ಆಮೇಲೆ ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ರು. ಅದರಿಂದ ತುಂಬ ಅವ್ರು ಕಷ್ಟಪಟ್ಟಿದ್ದಾರೆ. ಆಮೇಲೆ ನಮ್ಮ ಅಪ್ಪ ಯಾವಾಗ ಆಟೋ ಅಂತ ಶುರು ಮಾಡಿದ್ರು ಆವಾಗಲೇ ನಮ್ಮ ಕೈಲಿ ದುಡ್ಡು ಅಂತ ಒಂದು ಮಿನಿಮಮ್ಮು ನಾವು ಅಯ್ಯೋ ನನ್ಗೆ ಅವ್ರು ತಿಂತಾರೆ ಇವ್ರು ತಿಂತಾರೆ ಅಂತ ನಾನು ತುಂಬ ಜನ ಕೇಳ್ತಾ ಇದ್ದೆ. ಅಪ್ಪ ನನ್ಗೆ ಅವ್ರು ಅಷ್ಟೊಂದು ತಿಂತಾರೆ, ನನಗೆ ಇಷ್ಟೊಂದು ತಿಂತಾರೆ, ನನಗೆ ಕೊಡು ಅಂತ. ನಾನು ಈ ದುಡ್ಡಿಗೆ ಒಂದು ಮಿನಿಮಮ್ ಹೋಗಬೇಕು ಅಂತ ಹೇಳೋರು ನಮಗೆ 30 ರೂಪಾಯಿ 50 ರೂಪಾಯಿ ಕೊಡೋದಕ್ಕೆ. ಅಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಸರ್, ಏನೂ ಹೇಳೋಕ್ಕಾಗಲ್ಲ ನಾನು ಅವ್ರಿಗೆ.
ಸೊ ಇವತ್ತು ಕೈ ಬಿಟ್ಟರೆ ದೇವ್ರ ಮೇಲೆ ಛಲ ಆಗುತ್ತೆ.
ದೇವರಲ್ಲ ಸರ್, ನಮಗೂ ಹಂಗೆ ಕೈ ಬಿಡೋಕೆ ಮನಸ್ಸಾಗಲ್ಲ.
ಗ್ರೇಟ್ ಮಾ. ನೋಡಿ, ಈಗ ಏನೋ ಸ್ವಲ್ಪ ದುಡ್ಡು ಕಾಸು ಬಂದಿದೆ Kalamadhyama ವೀಕ್ಷಕರಿಂದ, ಅದಕ್ಕೋಸ್ಕರ ಅವ್ರಿಗೆ ತಂದಿಟ್ಕೊಂಡಿಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ಅವ್ರು ಮೊದಲೇ ತಂದಿಟ್ಕೊಂಡಿದ್ದಾರೆ, ಅವ್ರ ತಂದೆ ಮೊದಲೇ ತಂದು ಸಾಕ್ತಿದ್ದಾರೆ.
2 ವರ್ಷದಿಂದ
ಈಗ 7 ವರ್ಷ ಸಾಕಿದ್ದಾರೆ, ನಾವು 2 ದಿವಸ ಆಯ್ತು ಅಷ್ಟೇ ಬಂದು, 2 ವರ್ಷ ಸಾಕಿದ್ದಾರೆ. Great lady, great daughter. ಎಲ್ಲ ಹೆಣ್ಮಕ್ಳು ಬೇಡ ಅಂತೆಲ್ಲ ಭ್ರೂಣ ಹತ್ಯೆ ಮಾಡ್ತಾವ್ರೆ, ಏನು ಹೇಳ್ತೀರಾ?
ಹೆಣ್ಮಕ್ಳು ಬೇಡ ಅಂತ
ಹೆಣ್ಮಕ್ಳು ಬೇಡ ಅಂತ ಹೊಟ್ಟೆಲೆ ಚೆಕ್ ಮಾಡಿಸಿ ಮಾಡಿಸಿ ತೆಗಿಸ್ತವ್ರೆ, ಏನು ಹೇಳ್ತೀರಾ?
ಅದೆಲ್ಲ ಮಾಡಬೇಡಿ ದಯವಿಟ್ಟು.
ಹಾಂ.
ಹೆಣ್ಮಕ್ಳು ಇವತ್ತು ನನ್ನ ಮಗಳು ನಾನು ಸಾಕ್ತಾಳೆ, ನಾಳೆ ನಿಮ್ಮ ಮಗಳು ನಿಮ್ಮನ್ನು ಸಾಕ್ಬೋದು.
ಹ್ಞೂ. ಗಂಡು ಮಕ್ಕಳೇ ಬೇಕು ಅಂತೆಲ್ಲ ಒದ್ದಾಡ್ತವ್ರೆ ಇವತ್ತಿಗೂ.
ದೇವರು ದಯವಿಟ್ಟು ನಾನು ಹೇಳೋದು ಒಂದು ಮಾತು ಕೇಳಿ. ನನ್ನ ಮಗ ಇಲ್ಲ, ನಾನು ಒಳ್ಳೆಯವನೇ, ಆದರೆ ಪ್ರಾಬ್ಲಮ್ ಇರೋದ್ರಿಂದ ನನ್ನ ಮಗಳೇನು ಮಾಡೋದು, ಬೇಡಪ್ಪ ನೀನು ನನ್ನ ಜೊತೆಯಲ್ಲಿರು, ನಿನಗೆ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಅವರು ತಿನ್ನೋ ಅನ್ನ ನನಗೆ ಹಾಕ್ತಾವ್ರೆ.
ಹ್ಞೂ.
ಇನ್ನೊಂದು, ಅವ್ರು ಏನು ತಿಂತಾರೋ ಅದು ಕೊಡ್ತಾರೆ ನಮಗೆ. ಅವ್ರ ಅಪ್ಪ ಅವ್ರಿಗೆ ಏನಕ್ಕೆ ಅದು, ಇವ್ರಿಗೆ ಏನಕ್ಕೆ ಇದು, ಆ ಥರ ಮೋಸ ಎಲ್ಲ ಇಲ್ಲ. ಆದರೆ ಇನ್ನೊಂದು, ನಾನು ಆಟೋ ಓಡಿಸಿ 1000 1,500 ದುಡ್ಕೊಂಬಂದು ಕೊಟ್ಟು ಕಲೆಕ್ಷನ್ ಕೊಟ್ಟರು 1 ರೂಪಾಯಿ ಕದೀತಾ ಇರಲಿಲ್ಲ. ಒಂದೇ ಒಂದು ಪೈಸಾ ಅವಳು ಕೇಳ್ದಿರ ಯೂಸ್ ಮಾಡಿಲ್ಲ. ಪ್ರತಿಯೊಂದು ಪೈಸಾನು ಲೆಕ್ಕ ಇಟ್ಟು, ಅಪ್ಪ ಇಷ್ಟಿದೆ ನೋಡಪ್ಪ ಅಂದಾಗ ನಾನೇ ಪ್ರೀತಿಯಿಂದ ತಗೊಮ್ಮ, ಏನು ಬೇಕು ಒಂದು ಸ್ವಲ್ಪ ಏನೋ ನನ್ನ ಕೈಯಲ್ಲಿ ಆಗಿದ್ದು ಶಕ್ತಿ ಆಗಿದ್ದು ಕೊಟ್ಟು ಆ ಮಗುಗೆ ಸಂತೋಷ ಬಿಡಿಸ್ತಾ ಇದ್ದೆ. ಹಿಂಗೇನೆ ನಾನು 3 ಜನನೂ ಸಾಕಿದ್ದೀನಿ. ಆದರೆ ಎಲ್ಲ 3 ಜನನೂ ಓದಿದ್ದಾರೆ. ಓದೋದು ದೊಡ್ಡದಲ್ಲ ಪಾಪ. ಇವಾಗ ಅವಳಿಗೆ ಮಗು ಆಗಿದೆ, ಅವಳು ಕೆಲ್ಸಕ್ಕೆ ಹೋಗಿ ಎಲ್ಲಿ ಮಾಡೋಕ್ಕಾಗತ್ತೆ? ನಮ್ಮ ಹಳೆಯವರು ಆಟೋ ಓಡಿಸ್ತಾರೆ.
ಅದು ಸ್ವಲ್ಪ ಗಾಡಿನೂ ಸ್ವಲ್ಪ ತೊಂದರೆ ಇದೆ, ಅದು ಮಾಡಿಸ್ಬೇಕು. ಅವ್ರು ಮಾಡಬೇಕು, ಏನೊಂದು ಮಾಡಬೇಕಲ್ವ. ನಾನು ಮೆಕ್ಯಾನಿಸಮಲ್ಲಿ ನನಗೆ ಮೈಂಡ್ ಇದೆ, ತಲೆಯಲ್ಲಿ ಐಡಿಯಾ ಇದೆ, ಹಿಂಗೆ ಮಾಡಬೇಕು, ಹಿಂಗೆ ಇದು ಹಿಂಗೆ ಅಂತೇಳಿ ಐಡಿಯಾ ಇದೆ. ಆದರೆ ನನ್ನ ಕೈಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಒಂದು ಮೆಕ್ಯಾನಿಕ್ ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿ ಒಳ್ಳೆ ಮೆಕ್ಯಾನಿಕ್ನ ನೋಡಿ ಅವ್ರ ಗಾಡಿದು ಏನೈತೋ ಅದು ಚೆಕ್ ಮಾಡಿ ಅವ್ರು ಕೊಟ್ಟರೆ ಅವರು ಏನೋ ದುಡ್ಕೊಂಬರ್ತಾರೆ.
ನಿಮ್ಮ ತಾಯಿ ಏನು ಮಾಡೋದು, ಎಲ್ಲಿದ್ದಾರೆ?
ಅವರು ಅದೇ, ಅವ್ರಿಗೆ ಹುಷಾರಿಲ್ಲ ಈಗ ಸದ್ಯಕ್ಕೆ, ಅವ್ರ ಸರ್ಜರಿ ಆಗಿದೆ. ಸೊ ಅವರು ಬೆಡ್ಡಲ್ಲೇ ರೆಸ್ಟ್. Thank you ಎಲ್ಲರಿಗೂ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಮನಿ ಬರುತ್ತೆ ಅಂತ. ಇದರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಯಿತು. ಎಷ್ಟೋ ಜನ ಅವ್ರು ಚೆನ್ನಾಗಿರಲಿ ಅಂತ ಹೇಳಿದ್ದೀರಾ, ನಾವು ಚೆನ್ನಾಗಿರಲಿ ಅಂದ್ಕೊಂಡು ಅವ್ರು ಎಲ್ಲರಿಗೂ ಚೆನ್ನಾಗಿ, ನೀವು ಚೆನ್ನಾಗಿರಿ, ನಿಮಗೂ ಒಳ್ಳೇದಾಗಲಿ.
ಒಳ್ಳೇದಾಗಲಿ, ನಿಮ್ಮ ಜೀವನ ಸಿಹಿಯಾಗಿರಲಿ.
Thank you sir.
ದಯವಿಟ್ಟು ನನಗೆ ಸಹಾಯ ಮಾಡಿದ್ದೀರಾ, ಇನ್ನೂ ಮಾಡ್ತಾ ಇದ್ದೀರಾ. ಈ ಫೋನ್ ಬ್ಲಾಕ್ ಆಗೋ ಕಾರಣವಾಗಿ ನಮ್ಮ ಹಳೆಯ ನಂಬರ್ ಕೊಡ್ತೀನಿ, ದಯವಿಟ್ಟು ಅದನ್ನು ಯೂಸ್ ಮಾಡಿ. ಫೋನ್ಪೇ ಮಾಡೋಕ್ಕಾಗಲ್ಲ, ಗೂಗಲ್ ಪೇ ಮಾಡಿ. ಎರಡೂ ಆಗಿಲ್ವಾ ಮಗಳಿಗೆ ಫೋನ್ ಮಾಡಿ, ಅವ್ರು ಹೇಳ್ತಾರೆ. ನನಗೆ ಒಳ್ಳೆ ದಾರಿ ಮಾಡ್ತಾಯಿದ್ದೀರಾ, ಅದರಿಂದ ತುಂಬ ಧನ್ಯವಾದಗಳು.
ನಿನ್ನೆ ಏನು ಒಂದು ವರ್ಷ ಆಗಿಲ್ಲ, 6 ತಿಂಗಳಾಗಿಲ್ಲ, ನಿನ್ನೆ ಅಷ್ಟೇ ಮಧ್ಯಾಹ್ನ ನಾನೊಂದು ಬಹಳ ಕರುಣಾಜನಕವಾದ ಒಂದು ಕತೆ ಕೇಳ್ಕೊಂಡು ರೆಕಾರ್ಡ್ ಮಾಡ್ಕೊಂಡ್ಬಂದ್ವಿ. ನೀವು ಇದಕ್ಕೆ ಮೊದಲು ನೋಡಿದ್ರಿ, ಗೌತಮ್ ಅಂತ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿದ್ದು ಹುಡುಗ. ಅವ್ರಿಗೆ ಈ ಥರ ಸ್ಪೈನಲ್ ಕಾರ್ಡ್ ಕಟ್ಟಾಗಿ ಮನೇಲಿ ಮಲ್ಕೊಂಡಾಗ ನೋಡ್ಕೋತಾ ಇರೋದು ಅವ್ರ ಅಕ್ಕ, ಸ್ವಂತ ಅಕ್ಕ, ಅಂದರೆ ಹೆಣ್ಮಗಳು. ಎಷ್ಟು ಬಂದಿದೆ ಗೌತಮ್?
4,80,000 ಬಂದಿದೆ ಸರ್.
4,80,000 ರೂಪಾಯಿ ಹಣ. ಈಗ ಇವರು ರವಿ ಸರು ಈಗ ಲಾಕಪ್ ಡೆತ್ ಸಿನಿಮಾ ಜಂಪ್ ಮಾಡುವಾಗ ಬಿದ್ದು ಏಟ್ ಮಾಡ್ಕೊಂಡು ನೋಡ್ಕೋತಾ ಇರೋದು ಅವ್ರ ಮಗಳು. That means ಒಂದು ಹೆಣ್ಣು. ಈಗ ಅದ್ರ ಉಲ್ಟಾ ಕಥೆಯನ್ನು ನಿಮ್ಗೆ ಹೇಳಬೇಕು. ಒಂದು ಸವಿತಾ ಅಂತ ಹೇಳಿ ಝೊಮ್ಯಾಟೊ ಸ್ವಿಗ್ಗಿ ಡೆಲಿವರಿ ಎಲ್ಲ ಮಾಡ್ತಾರೆ. ಅವ್ರಿಗೆ ಆಕ್ಸಿಡೆಂಟ್ ಆಗಿ ಅವ್ರಿಗೆ ಈ ಥರ ಇಡೀ lower part spinal cord problem ಆಗಿ ಲೋಯರ್ ಪಾರ್ಟ್ ಪೂರ್ತಿ ನಿಷ್ಕ್ರಿಯ ಆದಾಗ ಅವ್ರ ಗಂಡನೇ ಅವ್ರು ಬಿಟ್ಟು ಹೋಗಿದ್ದಾರೆ. ನೋಡಿ, ಗಂಡಿಗೆ ಸಮಸ್ಯೆ ಆದರೆ ಹೆಣ್ಣು ನೋಡ್ತದೆ, ಆದರೆ ಹೆಣ್ಣಿಗೆ ಸಮಸ್ಯೆ ಆದರೆ ಗಂಡು ಜೊತೆಗಿರಲ್ಲ ಅಂತ ಕ್ರೌರ್ಯ ನೋಡಿ. ನಾವು ಗಂಡು ಮಕ್ಕಳು ಅಂತಂದರೆ ಅನೇಕರನ್ನ ನೋಡಿದ್ದೀನಿ. ಈಗಲೂ ಈ ಕಾಲದಲ್ಲೂ ಕೂಡ ಗಂಡಾಗಬೇಕು, ಗಂಡು ಹುಟ್ಟಿದ್ರೆ ಸಂತೋಷ ಪಡುವಂಥದ್ದು, ಹೆಣ್ಣು ಹುಟ್ಟಿದ್ರೆ ಏನೋ ಒಂಥರ ಬಿಹೇವ್ ಮಾಡೋದು, ಅಥವಾ ಹುಟ್ಟಕ್ಕೆ ಮುಂಚೆ ಅವುಗಳನ್ನು ತೆಗೆಸ್ಬಿಡುವಂಥದ್ದು ಈ ಪ್ರಕರಣಗಳು. ಇತ್ತೀಚೆಗೆ ನೀವು ಪೇಪರೆಲ್ಲ ಓದ್ವಿ, ಅನೇಕ ಜಿಲ್ಲೆಗಳಲ್ಲಿ ಭ್ರೂಣ ಹತ್ಯೆ ಕೇಸ್ಗಳು ಎಷ್ಟೆಲ್ಲ ಪ್ರಕರಣ. ಈ ಕಾಲದಲ್ಲಿ ಸುನೀತಾ ವಿಲಿಯಮ್ಸ್ ಮೇಡಮ್ ಅಂತವರು, ಕಲ್ಪನಾ ಚಾವ್ಲಾ ಅಂತವ್ರು ಎಂಥ ದಾರಿ ಹಾಕ್ಕೊಟ್ರು ನಮಗೆ. ಆ ದಾರಿ ಅಂತಂದೆಲ್ಲ ನೋಡಿನೂ ಕೂಡ ಇಂಥದ್ದೆಲ್ಲ ನಾವು ಮಾಡ್ತೀವಲ್ಲ, ಅಮಾನವೀಯ ಅನಿಷ್ಟ ಇವೆಲ್ಲ, ಸಾಮಾಜಿಕ ಅನಿಷ್ಟಗಳು ಇವಾಗ ಮಾಡಬೇಡಿ ಅಂತ ನಾನು ಕೇಳ್ಕೊತಾ, ರವಿ ಅವ್ರ ಬದುಕಿಗೆ ಒಳ್ಳೇದಾಗಲಿ sir. All the best, all the best.
ನಮಸ್ಕಾರ ಸರ್. ನಿಮ್ಮಿಂದಾನೇ ನನಗೆ ಅಣ್ಣ ತಮ್ಮದಿರು, ಅಕ್ಕ ತಂಗಿಯರು, ಅಪ್ಪ ಅಮ್ಮ ಎಲ್ಲರೂ ಸಹಾಯ ಮಾಡ್ತಾಯಿರೋದು. ತಾವು ನನಗೆ ಇಂಟ್ರಡ್ಯೂಸ್ ಮಾಡ್ತಾಯಿರೋ ಟಿವಿಯಲ್ಲಿ ತೋರಿಸ್ತಾ ಇರುವ ಕಾರಣವಾಗಿ ನಾನಿರೋ ಕಷ್ಟನ ನಮ್ಮ ಜನಗಳು ತಿಳ್ಕೊಂಡು ನನಗೆ ಸಹಾಯ ಮಾಡ್ತಾಯಿದ್ದಾರೆ. ತುಂಬ ಧನ್ಯವಾದ ಸರ್ ನಿಮಗೆ.
ನಮ್ಮ ಕೆಲಸ, ನಮ್ಮ ಡ್ಯೂಟಿ ಅದು. ನಿಮಗೆ ಒಳ್ಳೇದಾದರೆ ಸರಿ. ಆ್ಯಂಡ್ ಕೊನೆಯ ರಿಕ್ವೆಸ್ಟು, ತಪ್ಪು ತಿಳ್ಕೊಬಾರ್ದು, ಯಾರು ಪರ್ಸನಲಾಗಿ ತೊಗೋಬಾರ್ದು. ಇವ್ರು ಯಾರು ಸಿನಿಮಾದವ್ರು ಹಣ ಕೊಡಬೇಕಲ್ಲ, ದಯವಿಟ್ಟು ಕೊಟ್ಬಿಡಿ ಪ್ಲೀಸ್. ಇವ್ರಿಗೆ ಮಾತ್ರ ಅಲ್ಲ, ಯಾರ್ಯಾರು ನ್ಯಾಯಯುತವಾಗಿ ಏನೇನು ಸಲ್ಲಬೇಕಲ್ಲ ಅದನ್ನು ಕೊಟ್ಬಿಡಿ.
ಮತ್ತು ಬಹಳ ಮುಖ್ಯವಾಗಿ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾ ಉದ್ಯಮ, ಚಿತ್ರರಂಗ, ಚಿತ್ರೋದ್ಯಮ ಅಂತೆಲ್ಲ ಕರೀತಾರೆ. ಉದ್ಯಮ ಅಂತ ಕರೆಯೋಕ್ಕೆ ನನಗೆ ಅನ್ನಿಸ್ತಾ ಇಲ್ಲ, ಇದು ಉದ್ಯಮ ಅಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಉದ್ಯಮಕ್ಕೆ ನೀತಿ ನಿಯಮಗಳಿರ್ತವೆ, ಏನೇನಾಗಬೇಕು ಅಂತ. ಒಬ್ಬ ಫೈಟರ್ ಅಥವಾ ಒಬ್ಬ ಸಾಹಸ ಕಲಾವಿದ ಅಥವಾ ಯಾರೋ ಒಬ್ಬ ಇನ್ನೊಬ್ಬ ಕಲಾವಿದ, ಒಬ್ಬ art department, makeup department, assistant director, associate director, director, cameraman, editor, ಯಾರ ಜೀವಕ್ಕೆ ವರ್ಕಲ್ಲಿದ್ದಾಗ ಹಾನಿಯಾದರೆ ಏನಿದೆ ನಿಮ್ಮಲ್ಲಿ ಪರಿಹಾರ ಅಲ್ವಾ? ಪ್ರತಿಯೊಂದಕ್ಕೂ, ಪ್ರತಿ ಉದ್ಯಮಕ್ಕೂ ರೂಲ್ಸ್ ರೆಗ್ಯುಲೇಷನ್ ಇರ್ತವೆ. ವರ್ಕಲ್ಲಿದ್ದಾಗ ಏನಾದ್ರು ಸಮಸ್ಯೆ ಆದಾಗ ಕೊಡೋಕ್ಕೆ ಇವ್ರಿಗಂಥದ್ದು ಏನು ಮಾಡಿದ್ದೀರಿ? ಸಾಹಸ ಕಲಾವಿದರು ಡಿಪಾರ್ಟ್ಮೆಂಟ್ ಕೇಳ್ಕೊಬೇಕು ಇದನ್ನು. ಆ ಯೂನಿಯನ್ಗಳಿದಾವಲ್ಲ ಅವ್ರು ಕೇಳ್ಕೊಬೇಕು ಏನೇನು ಮಾಡಿದ್ದೀರಿ ಅಂತ ಹೇಳಿ. ಹಾಗಾಗಿ ಯಾರ್ಯಾರಿಗೆ ಏನೇನು ಸಲ್ಲಬೇಕಲ್ಲ ಸಲ್ಲಿಸ್ಬಿಡಿ. ಧನ್ಯವಾದ ಎಲ್ಲ ಕನ್ನಡ ಮನಸ್ಸುಗಳಿಗೆ, ದೊಡ್ಡ ಕನ್ನಡ ಮನಸ್ಸುಗಳಿಗೆ ಇವರು ಸಹಾಯ ಮಾಡಿದ್ರು ಎಲ್ರಿಗೂ, ಕನ್ನಡಿಗರಿಗೆಲ್ರಿಗೂ, ನೋಡಿದ ಎಲ್ರಿಗೂ ನನ್ನ ಕಡೆಯಿಂದ ಶರಣು ಶರಣಾರ್ಥಿಗಳು ಎಲ್ರಿಗೂ.
Thank you, thank you.
Thank you.